ನಮಸ್ಕಾರ ವೀಕ್ಷಕರೇ, ನೀವು ನೋಡ್ತಾ ಇದ್ದೀರಿ ವಿಡಿ 35 ಸುದ್ದಿವಾಹಿನಿ. ಭೂಮಾಪನ ಕಂದಾಯ ವ್ಯವಸ್ಥೆ ಮತ್ತು ಭೂದಾಖಲೆಗಳ ಇಲಾಖೆ ಮತ್ತು ಚಳಕಾಪುರ ಗ್ರಾಮ ಪಂಚಾಯತ್ ಸಂಯುಕ್ತಾಶ್ರಯದಲ್ಲಿ ಪೋಡಿ ಮುಕ್ತ ಗ್ರಾಮ ಅಭಿಯಾನಕ್ಕೆ ಚಾಲನೆ ಚಳಕಾಪುರ ಗ್ರಾಮ ಪಂಚಾಯತ್ ವ್ಯಾಪ್ತಿಯ ನೆಲವಾಡ ಗ್ರಾಮದಲ್ಲಿ ಜರುಗಿತು. ಈ ಸಂದರ್ಭದಲ್ಲಿ ಸಭೆಯನ್ನು ಉದ್ದೇಶಿಸಿ ಭೂದಾಖಲೆಗಳ ಅಧಿಕಾರಿಗಳಾದ ದಿಲೀಪಕುಮಾರ ತಪಾಸ್ಕರ್ ಮಾತನಾಡಿ, ಹಳ್ಳಿ ಪ್ರದೇಶಗಳಲ್ಲಿ ಇನ್ನೂ ಪೊಡಿ ಜಮೀನು ಹೊಂದಿರುವ ರೈತರು ಅನೇಕ ಯೋಜನೆಗಳಿಂದ ವಂಚಿತರಾಗುತ್ತಿದ್ದು, ಈ ವಿಶೇಷ ಅಭಿಯಾನದ ತಮ್ಮ ಜಮೀನುಗಳನ್ನು ಫಾರ್ಮ್ ನಂಬರ್ 10 ಡಿಜಿಟಲ್ ತಮ್ಮ ಜಮೀನಿನ ಆಸ್ತಿಗಳನ್ನು ಡಿಜಿಟಲ್ ಖಾತೆಯ ವ್ಯಾಪ್ತಿಯಲ್ಲಿ ತರುವ ಹಿನ್ನೆಲೆಯಲ್ಲಿ ಸರ್ಕಾರ ಈ ಅಭಿಯಾನ ಕೈಗೊಂಡಿದ್ದು, ಇದರ ಸದುಪಯೋಗ ಪಡೆದುಕೊಳ್ಳಬೇಕು ಎಂದು ನುಡಿದರು. ಅದೇ ರೀತಿ ಮುಖಂಡರಾದ ವಿಶ್ವನಾಥ್ ಬಾಯಪ್ಪನೋರ್ ಮಾತನಾಡಿ, ಜಮೀನುಗಳ ಆಸ್ತಿಗಳನ್ನು ಡಿಜಿಟಲೀಕರಣ ಮಾಡದಲ್ಲಿ ಮುಂದಿನ ದಿನಗಳಲ್ಲಿ ಸರ್ಕಾರಿ ಹಾಗೂ ಸಂಘ ಸಂಸ್ಥೆಗಳ ಸಹಾಯ ಪಡೆಯಲು ಸಾಧ್ಯ. ಹಾಗಾಗಿ ಪ್ರತಿಯೊಬ್ಬರೂ ತಮ್ಮ ಆಸ್ತಿಯನ್ನು ಡಿಜಿಟಲೀಕರಣ ಮಾಡಿಕೊಳ್ಳಬೇಕು ಎಂದು ನುಡಿದರು. ಗ್ರಾಮದ ಮುಖಂಡರಾದ ರಾಜ್ಕುಮಾರ್ ತೊಗರೆ ಮಾತನಾಡಿ, ಸರ್ಕಾರದ ಹಾಗೂ ಇಲಾಖೆಯಿಂದ ರೈತರಿಗಾಗಿ ಉತ್ತಮ ಯೋಜನೆಯಾಗಿದ್ದು, ಈ ಯೋಜನೆಯ ಲಾಭವನ್ನು ಗ್ರಾಮಸ್ಥರು ಸದುಪಯೋಗ ಪಡೆದುಕೊಳ್ಳಬೇಕೆಂದು ವಿನಂತಿಸಿದ್ದರು. ಕಾರ್ಯಕ್ರಮದ ಅಧ್ಯಕ್ಷತೆಯನ್ನು ಗ್ರಾಪಂ ಅಧ್ಯಕ್ಷ ಶ್ರೀಮಂತ ಕಲ್ಲೂರೆ ವಹಿಸಿದರು. ಕಾರ್ಯಕ್ರಮದಲ್ಲಿ ಮುಖಂಡರಾದ ರೇವಣಸಿದ್ದ ಜಾಡರ್, ಅಧಿಕಾರಿಗಳಾದ ಶ್ರೀಮತಿ ತಬ್ಸುಂ ಹಾಗೂ ಗ್ರಾಮ ಪಂಚಾಯತ್ ಅಭಿವೃದ್ಧಿ ಅಧಿಕಾರಿ ದೇವೇಂದ್ರಕುಮಾರ ಸೇರಿದಂತೆ ಪಂಚಾಯತ್ ಸದಸ್ಯರಾದ ಬಲಭೀಮ ಬಸಲಾಪುರೆ, ವಿಜಯಕುಮಾರ್ ಹಾಗೂ ಗ್ರಾಮಸ್ಥರು ಉಪಸ್ಥಿತರಿದ್ದರು. ಸಹ ಶಿಕ್ಷಕ ಶಶಿಕಾಂತ ನಿರೂಪಿಸಿದರು. ಮುಖ್ಯ ಶಿಕ್ಷಕ ಧೂಳಪ್ಪ ಹೂಗಾರ ಸ್ವಾಗತಿಸಿ ವಂದಿಸಿದರು.
ಜಗಳ ಸಾಕಷ್ಟಾಗಿರ್ತಾವ. ಯಾಕಂದ್ರೆ ನಾನು ಹೊಲ ಅಲ್ಲಿ ಬರ್ತದ, ನಾನು ಹೊಲ ಇಲ್ಲಿ ಬರ್ತದ ಅಂತ ಹೇಳಿ ಈಗ ನಾವು ಅಂದಾಜ್ ಮೇಲೆ ಕಟ್ಟಿ ಹಾಕೊಂಡಿರ್ತೇವಲ್ಲ, ಅದ್ರಾಗೆ ಜಗಳ ಆಯ್ತವ್ರಿ. ಎಷ್ಟೋ ಜನ ಹೇಳ್ತಾರೆ ಸುಮ್ಮ ಅಂದಾಜ್ ಮೇಲೆ ಇವತ್ತೇನಂದ್ರೆ ಇಬ್ಬರು ಮಕ್ಕಳಿದ್ರೆ ಹಂಚ್ಕೊಟ್ಟಿರ್ತಾರೆ, ಆದ್ರೆ ಹೆಸರಾಗಿರಲ್ಲ, ಅಂದಾಜ್ ಹಂಚ್ಕೊಂಡಿರ್ತಾರೆ. ನಾಳೆ ದಿನ ಏನಾಗಿರ್ತಾರೆ, ನಂದೊಂದು 2 ಗುಂಟೆ ಆ ಕಡೆ ಬರ್ತಂತ ಹೇಳಿ ಇವರು ಜಗಳ ಆಡೋದು, ಅವ್ರು ನಮ್ದು 2 ಗುಂಟೆ ಈ ಕಡೆ ಬರ್ತಂತ ಜಗಳ ಆಡೋದು. ಹಿಂಗ ಹಳ್ಳಿಗಳ ಜಗಳ ಜಾಸ್ತಿ ಆಗಿ ಇವತ್ತು ಕೋರ್ಟ್ ಮಟ್ಟಲೆಲ್ಲ ಇರೋದು ನಾವು ನೋಡ್ತೀವಿ. ಅದಕ್ಕೆ ಇದಕ್ಕೆ ಪರಿಹಾರ ಏನು ಅಂತಂದ್ರೆ, ಇದಕ್ಕೆ ಒಂದೇ ಪರಿಹಾರ ಫಾರ್ಮ್ ನಂಬರ್ 10 ಮಾಡ್ಕೊಳ್ಬೇಕು. ಇವತ್ತು ಏನದ ಅಂತಂದ್ರೆ ಅದಕ್ಕೆ ಇಲಾಖೆನೂ ಕೈ ಜೋಡಿಸತ್ತೆ. ಇವತ್ತು ಸರ್ಕಾರನೇ ಈ ರೀತಿ ಒಂದು ದೊಡ್ಡ ಅಭಿಯಾನ ಮೂಲಕ ಹಳ್ಳಿಗಳಿಗೆ ಬಂದು, ವಿಶೇಷವಾಗಿ ಇವತ್ತು ಗ್ರಾಮ ಪಂಚಾಯತ್ ಮಟ್ಟದಲ್ಲಿ ಸಣ್ಣ ಹಳ್ಳಿಗಳನ್ನ ಟಾರ್ಗೆಟ್ ಮಾಡಿ ಇವತ್ತೇನು ಅಧಿಕಾರಿಗಳು ಫೋಕಸ್ ಮಾಡಿ ರೈತರಿಗೆ ಏನಪ್ಪಾ ಅಂದ್ರೆ ಮನವೊಲಿಸಿ ಈ ರೀತಿ ಮಾಡ್ಕೊಳ್ಳಿಕ್ಕೆ ಹೇಳ್ತಾ ಇದ್ರೆ ದೊಡ್ಡ ಅಭಿಯಾನ ಮತ್ತು ಇದು ದೊಡ್ಡ ಕ್ರಾಂತಿನೇ. ಯಾಕಂದ್ರೆ ಇದು ಒಂದು ರೀತಿಯಲ್ಲಿ ನಾವು ಸ್ವಾವಲಂಬಿ ಬದುಕು ಕಟ್ಕೊಳ್ಳಿಕ್ಕೆ ಮತ್ತು ಸರ್ಕಾರಿ ಯೋಜನೆಗಳು ಸಕಾಲಕ್ಕೆ ತಗೊಳ್ಳಿಕ್ಕೆ ಅನುಕೂಲ ಆಗ್ತದೆ. ಅದಕ್ಕೆ ಯಾರು ಫಾರ್ಮ್ ನಂಬರ್ 10 ಆಗಿಲ್ಲ, ಅದಕ್ಕೆ ಅಧಿಕಾರಿಗಳಿಗೆ ಇಲ್ಲಿ ಬಂದಂತ ನಮ್ಮ ಊರ್ ತನಕ ಗೊತ್ತು ಅಧಿಕಾರಿಗಳು ಬಂದಾರಂದ್ರೆ ಅವರಿಗೆಲ್ಲ ಸಹಕಾರ ಮಾಡಬೇಕು ಈ ನಿಟ್ಟಿನಲ್ಲಿ. ಯಾಕಂದ್ರೆ ವಿಶೇಷವಾಗಿ ನೆಲವಾಡ ಗ್ರಾಮ ತುಂಬಾ ಸಣ್ಣದ, ಆದ್ರೆ ರಾಜ್ಕುಮಾರ್ ತೊಗರಣ್ಣವ್ರು ಬಹಳ ಉತ್ಸಾಹಿ. ನಾ ಯಾವಾಗ್ಲೂ ನೋಡ್ತಾ ಇರ್ತೀನಿ, ಯಾವುದೇ ಒಂದು ಕಾರ್ಯಕ್ರಮ ಯೋಜನೆ ಬಂದ್ರೆ ಫಸ್ಟ್ ನಮ್ ನೆಲವಾಡ ಊರಿಗೆ ಆಗ್ಬೇಕು. ನಮ್ಮ ಊರೇನಪ್ಪ ಅಂದ್ರೆ ರೋಲ್ ಮಾಡಲ್ ಆಗ್ಬೇಕು ಇದು ಎಲ್ಲಾ ಕಡೆ ಅಂತ ಹೇಳಿ. ಇವತ್ತು JJM ಹಿಂದೆ ನಾವು ನೋಡಿದೆ ಇಲ್ಲಿ ಊರಿಂದು, ಯಾಕಂದ್ರೆ ಎಲ್ಲಾ ಕಡೆ ಎಲ್ಲಾ ಜನ ಅಧಿಕಾರಿಗಳು ಬಂದು ನೋಡೋದು ಈ ಊರಿಗೆ ಬರ ಊರಿಗೆ JJM ಕೆಲಸ ಹಂಗೆ ನೋಡ್ಲಕ್ ಹೋಗೋಣ ಅಂತ ಹೇಳಿ. ಅಂದ್ರೆ ಪ್ರತಿಯೊಂದು ಆಸಕ್ತಿ ತೋರಿಸಿ ಇವತ್ತು ನೀವು ಊರವರೆಲ್ಲ ಇಲ್ಲಿ ಬಂದಿರತಕ್ಕಂಥ ಕಾರ್ಯಕ್ರಮದ ಇವತ್ತು ಶರತ್ ಅಬ್ಕೆ ಆಗಿರ್ಬೋದು, ಉಳಿದ್ರೆಲ್ಲ ಏನ್ ಬಂದಿದ್ರಿ ನೀವೆಲ್ಲರೂ ಕೂಡ ಊರವ್ರು ಎಲ್ಲರೂ ಸೇರಿ ಅವ್ರಿಗೆ ಸಹಕಾರ ಮಾಡ್ತಾ ಇದ್ರಿ ಅಂತ ಇವತ್ತು ಇಂಥ ಕಾರ್ಯಕ್ರಮಗಳಾಗ್ಲತ್ತವ. ಅದ್ರ ವಿಶೇಷವಾಗಿ ಇವತ್ತು ನಮ್ಮ ಸರ್ಕಾರಿ ಈ ಒಂದು ಶಾಲೆದು ನಮ್ದು ಹೂಗಾರ್ ಸರ್ ಧೋಳಪ್ಪ ಹೋಗಾರ್ ಸರ್ದು ಬಹಳ ಅಮೂಲ್ಯ ಸೇವೆ ಅದ. ಯಾಕಂದ್ರೆ ಅವ್ರು ಎಂತ ಕಾರ್ಯಕ್ರಮಗಳಿದ್ರು ಫಸ್ಟ್ ನಮ್ಮ ಶಾಲೆದಾಗ ಮಾಡ್ಕೊಡ್ರಿ ಅಂತೆಲ್ಲ ಏನೇನ್ ವ್ಯವಸ್ಥೆ ಬೇಕು ಅವರು ಕೂಡ ವ್ಯವಸ್ಥೆ ತೋರ್ಸತ್ತಾರೆ. ಜೊತೆ ನಮ್ಮ ಗ್ರಾಮ ಪಂಚಾಯತಿನ ಅಧ್ಯಕ್ಷರಾಗಿರ್ತಕ್ಕಂಥ ಶ್ರೀಮಂತ್ ಕಲ್ಲೂರಣ್ಣವರಾಗಿರ್ಬೋದು, ಅವ್ರದ್ದು ಸದಾ ನೀವು ಏನು ಚಟುವಟಿಕೆ ಮಾಡ್ರಿ ಒಟ್ನಲ್ಲಿ ಏನಂದ್ರೆ ನಮ್ಮ ಪಂಚಾಯತ್ನಲ್ಲಿ ಎಲ್ಲಾ ಗ್ರಾಮಗಳ ಅಭಿವೃದ್ಧಿ ಅನ್ಬೇಕು. ಇವತ್ತು ನಾವು ಹಿಂದೆ ಬೇರೆ ಬೇರೆ ಸಂಸ್ಥೆಗಳನ್ನು ಕೂಡ ಸಾಕಷ್ಟು ಈ ಭಾಗದ ಕೆಲಸ ಮಾಡಿದೇವು, ನಮ್ಗೆ ಬಹಳ ಸಹಕಾರ ಮಾಡಿದ್ದಾರೆ. ಇನ್ ಮಾಜಿ ಅಧ್ಯಕ್ಷರು ನಮ್ದು ಬಾಯಪ್ಪನವ್ರು ಅಣ್ಣವರು ಕಟ್ಟಿದ್ದೋಗೋದು, ಅವರು ಸದಾ ಆಕ್ಟಿವ್, ಅಂದ್ರೆ ಎಲ್ಲಾ ಕಾರ್ಯಕ್ರಮಗಳು ಸದಾ ಕೈ ಜೋಡಿಸಿದ್ರ. ಜೊತೆ ಎಲ್ಲಾ ಪಂಚಾಯತ್ ಸಿಬ್ಬಂದಿ, ಬಿಲ್ ಕಲೆಕ್ಟರ್ ಸರ್ ಇದ್ದಾರೆ, ಸಿದ್ದಪ್ಪ ಸರ್ ಆಗಿರ್ಬೋದು, ಎಲ್ಲಾ ಪಂಚಾಯತ್ ಸಿಬ್ಬಂದಿಗಳು. ಯಾಕಂದ್ರೆ ಇವತ್ತು ಅಧಿಕಾರಿಗಳು ಈ ಪಂಚಾಯತ್ ಆಯ್ಕೆ ಮಾಡ್ಕೊಂಡ್ರೆ ಅಂದ್ರೆ ಇದು ಹಿಂದೆ ಎಲ್ಲೋ ಒಂದ್ ಕಡೆ ಅಂತಂದ್ರೆ ಇಲ್ಲಿನ ಸಹಕಾರದಂತೆ ಅವ್ರು ಆಯ್ಕೆ ಮಾಡ್ಕೊಂಡ್ರು. ಯಾಕಂದ್ರೆ ಇವತ್ತು ಗ್ರಾಮ ಪಂಚಾಯತ್ ಅಧ್ಯಕ್ಷರಾಗಿರ್ಬೋದು, ಮಾಜಿ ಅಧ್ಯಕ್ಷರಾಗಿರ್ಬೋದು, ನಿಮ್ಮೆಲ್ಲ ಅಧಿಕಾರಿಗಳಾಗಿರ್ಬೋದು, ಸದಸ್ಯರಾಗಿರ್ಬೋದು, ಎಲ್ಲರೂ ನೀವು ಸಹಕಾರ ಮಾಡ್ಲಿತ್ತೀರಿ ಅಂತ ಹೇಳಿ ಇವತ್ತು ಇಂಥ ಯೋಜನೆಗಳು ನಮ್ಮ ಊರ್ ತನಕ ಬರ್ಲತ್ತವ, ಈ ಪಂಚಾಯತ್ ಎಲ್ಲ ಹಳ್ಳಿಗೆ ಮುಟ್ಲತ್ತವ. ಅದಕ್ಕೆ ಈ ಏನಂದ್ರೆ ಎಲ್ಲ ಜನರು ಇದ್ರದ್ದು ಲಾಭ ತಗೊಳ್ತಕ್ಕಂಥದ್ದು ಅವಶ್ಯಕತೆ ಅದ. ಅದಕ್ಕೆ ಎಲ್ಲಾದ್ರೂ ನಿಮ್ಗೆ ಡೌಟ್ಸ್ ಇತ್ತು ಇತ್ಯಾದಿ ಇತ್ತಂದಾಗ ಈಗ ಅಧಿಕಾರಿಗಳು ಇಲ್ಲೇ ಅದಾರೆ, ಎದುರೇ ಸಮ್ಮುಖದಲ್ಲಿ ನೀವು ಪ್ರಶ್ನೆಗಳನ್ನ ಕೇಳ್ಕೊಂಡು ಅದ್ರ ಲಾಭ ಪಡ್ಕೊಳ್ಬೇಕು. ಮತ್ತೆ ಈ ಯೋಜನೆ ಯಶಸ್ವಿಯಾಗಿ ಅನುಷ್ಠಾನ ಆಗ್ಬೇಕು. ಈ ಊರಾಗ ಅನುಷ್ಠಾನ ಆಯ್ತು ಅಂದ್ರೆ ನಾವು ಅವ್ರು ಮತ್ತೊಂದು ಊರಾಗ ಹೇಳ್ತಾರೆ ಅಧಿಕಾರಿಗಳು, ಇಲ್ರಿ ಕಟ್ಟಿ ತಗೊಂಡು ಬಹಳ ಚಲೋ ರೆಸ್ಪಾನ್ಸ್ ಮಾಡಿದ್ರು, ನೆಲವಾಡದ ಬಹಳ ಚಲೋ ಇತ್ತು, ರೈತರೆಲ್ಲ ಮಾಡ್ಕೊಂಡ್ರೆ ಅಂತ ಮತ್ತೊಂದು ಊರಾಗ ಹೇಳ್ತಾರೆ. ಆ ಹೇಳೋ ರೀತಿ ಏನಪ್ಪಾ ಅಂದ್ರೆ ಈ ಊರು ರೋಲ್ ಮಾಡೆಲ್ ಆಗ್ಬೇಕು. ಅದಕ್ಕೆಲ್ಲ ಪಂಚಾಯತ್ ಸಿಬ್ಬಂದಿಗಳು, ಅಧ್ಯಕ್ಷರು ಎಲ್ಲರೂ ತಮ್ಮ ಜೊತೆಗೆ ಅದಾರ. ಅದಕ್ಕೆ ಇದ್ರ ಸದುಪಯೋಗ. ಯಾಕಂದ್ರೆ ಬಹಳ ಜನ ಈ ಊರಾಗೆಲ್ಲ ರೈತರೇ, ಹಾಗಾಗಿ ಬಹಳ ಜನ ಗೊತ್ತು ಈ ಕಾರ್ಯಕ್ರಮ ಬರ್ಲಿಕ್ಕೆ ಆಗ್ಲಿಕ್ಕಿಲ್ಲ. ಆದ್ರೆ ನಾವೇನ್ ಬಂದ್ ಕೂತಿದೇವಲ್ಲ, ನಾವೇ ಕೀ ಪರ್ಸನ್ ಅಂದ ನಾವು ಇನ್ನೊಬ್ರಿಗೆ ಹೇಳ್ಕೊಡ್ಬೇಕು. ಈ ಕಟ್ಟಿ ಮೇಲೆ ಕುಂತಾಗ ಎಲ್ಲೋ ಸಾಯಂಕಾಲ ಎಲ್ಲ ಬಂದಿರ್ತಾರೆ. ಇಂಥ ಒಂದು ಅದ್ಭುತ ಕಾರ್ಯಕ್ರಮ ಆಗ್ಯದ, ಇದ್ರ ಸದುಪಯೋಗ ಮಾಡ್ಕೊರಂತ ನೀವು ಕೂಡ ಜಾಗೃತಿ ಮಾಡ್ರಿ ಅಂತ ಹೇಳುತ್ತಾ ಇವತ್ತು ಈ ಒಂದು ಸಂದರ್ಭ ನನಗೆ ಮಾತಾಡ್ಲಿಕ್ಕೆ ಅವಕಾಶ ಮಾಡಿಕೊಟ್ಟಿರ್ತಕ್ಕಂಥ ಎಲ್ಲ ಅಧಿಕಾರಿ ವೃಂದದವರಿಗೂ ಮತ್ತು ಅಧ್ಯಕ್ಷರಿಗೂ, ಉಪಾಧ್ಯಕ್ಷರಿಗೂ, ಈ ಗ್ರಾಮದ ಹಿರಿಯರಿಗೂ, ವಿಶೇಷವಾಗಿ ರಾಜ್ಕುಮಾರ್ ಅಣ್ಣವರಿಗೂ, ತಮ್ಮೆಲ್ಲರಿಗೂ ವಂದಿಸಿ ನನ್ನ ಮಾತಿಗೆ ವಿರಾಮ ನೀಡ್ತೇನೆ. ಜೈ ಹಿಂದ್, ಜೈ ಭಾರತ್.
ಪ್ರತಿಯೊಂದು ಬಹು ಮಾಲೀಕತ್ವ ಪಹಣಿಗಳನ್ನ ಸಪರೇಟ್ ಮಾಡೋದು, ಅಂದ್ರೆ ಎಲ್ಲರೂ ಏಕ ಮಾಲೀಕತ್ವ ಪಹಣಿಗಳನ್ನ ಹೊಂದಿರಬೇಕು ಅಂತ ಹೇಳ್ಬಿಟ್ಟು 2015ರಲ್ಲಿ ನಮ್ಮ ಕರ್ನಾಟಕ ಸರ್ಕಾರ ಈ ಅಭಿಯಾನವನ್ನು ಜಾರಿಗೆ ತಂದಿತ್ತು. ಈವರೆಗೂ 60 ಅಂದ್ರೆ 67 ಗ್ರಾಮಗಳು ನಾವು ಈಗಾಗಲೇ ಪೋಡಿ ಮುಕ್ತ ಮಾಡಿದೀವಿ. ಈಗ ನಿಮ್ದು 70ನೇ ವಿಲೇಜ್ ಇದು. ಪೋಡಿ ಮುಕ್ತ ಗ್ರಾಮದಲ್ಲಿ ಏನಾಗುತ್ತೆ ಅಂದ್ರೆ ಒಂದು ಪಹಣಿಯಲ್ಲಿ ಒಬ್ರಿಗಿಂತ ಹೆಚ್ಚು ಪಹಣಿಗಳು, ಅಂದ್ರೆ ಒಬ್ರಿಗಿಂತ ಹೆಚ್ಚು ಎಕ್ಸ್ಟೆಂಟ್ಗಳು ಇದ್ರೆ, ವಿಸ್ತೀರ್ಣಗಳು ಹೊಂದಿರುವಂತಹ ಪಹಣಿಗಳನ್ನ ನಾವು ಸೆಲೆಕ್ಟ್ ಮಾಡಿಕೊಂಡು ಅದನ್ನ ಪೋಡಿ ಮಾಡ್ತೀವಿ. ಅಂದ್ರೆ ಎಲ್ಲಾರ್ದು ಸಬ್ ಸಪರೇಟ್ ಪಹಣಿ ಬರಬೇಕು ಆ ತರ. ಈ ಒಂದು ಯೋಜನೆ, ಈ ಒಂದು ಅಭಿಯಾನದಿಂದ ನಿಮ್ಗಳಿಗೆ ಏನ್ ಯೂಸ್ ಆಗುತ್ತೆ ಅಂದ್ರೆ, ನೀವು ಲೋನ್ ತಗೊಳಕ್ ಇಷ್ಟಪಡ್ತಿದ್ರೆ ನಿಮ್ಗೆ ಲೋನ್ ಈಸಿಲಿ ಅವೈಲೇಬಲ್ ಆಗುತ್ತೆ. ನೀವು ಅರ್ಜಿ ಕಟ್ಟಿ ಯಾರು ಮಾರಾಟ ಮಾಡಿರ್ತಾರೆ, ಯಾರು ತಮ್ಮ ಹೆಸರಿಂದ ತಮ್ಮ ಮಕ್ಕಳಿಗೆ ಮಾಡಿರ್ತಾರೆ, ಅವ್ರುಗಳಿಗೆ ಈ ನೋವು ಗೊತ್ತಿರುತ್ತೆ, ಎಷ್ಟು ಸರಿ ಅಡ್ಡಾಡಿರ್ತಾರೆ ಅಂತ. ಅವರು ಅರ್ಜಿ ಕಟ್ಟಬೇಕು. ಎಕರೆ ಒಂದಕ್ಕೆ 1500 ರೂಪಾಯಿ ಫೀಸ್ ಇದೆ ಗೌರ್ಮೆಂಟ್ದು.
ಆ ಫೀಸು ನಿಮಗೆ ಕಟ್ಟುವಂತ ಪರಿಸ್ಥಿತಿ ಬರಲ್ಲ. ಇನ್ನೊಂದು, ನೀವು ಈಗ ಫೀಸ್ ಕಟ್ಟಿದ ತಕ್ಷಣ ನಿಮ್ಗೆ ಅಲಾಟ್ಮೆಂಟ್ ಆಗಲ್ಲ. ನೀವು ವೇಟ್ ಮಾಡಬೇಕು, ಅಲಾಟ್ಮೆಂಟ್ ಆಗತನ ವೇಟ್ ಮಾಡಬೇಕು. ಸರ್ವೇರು ನಿಮ್ಮ ಹತ್ರ ಬರೋತನ ನೀವು ವೇಟ್ ಮಾಡಬೇಕು. ನೀವು ನಮ್ಮ ಹತ್ರ ಬಂದು ಅಲ್ದಾಡುವಂತ ಪರಿಸ್ಥಿತಿನ ನಾವಿಲ್ಲಿ ಸ್ಥಗಿತಗೊಳಿಸಿದೀವಿ. ಅದಕ್ಕೆ ನಾವು ನಮ್ಮ ಟೀಮ್ ತಗೊಂಡು ನಿಮ್ಮ ಊರಿಗೆ ಬಂದಿದ್ದೀವಿ. ನಿಮ್ಮ ಊರಲ್ಲಿ ಎಷ್ಟು ವಿಲೇಜ್, ಟೋಟಲ್ 97 ಸರ್ವೆ ನಂಬರ್ಗಳು ಆಯ್ಕೆ ಆಗಿದ್ದಾವೆ. ಆ 97 ಸರ್ವೆ ನಂಬರ್ಗಳಲ್ಲಿ ಒಂದು 30 ಸರ್ವೆ ನಂಬರ್ RTC correction ಹೋಗಿದೆ. ತಾಂತ್ರಿಕ ದೋಷದಿಂದ ಅವು ಅಳತೆ ಮಾಡಕ್ ಜಲ್ದಿ ಬರಕ್ಕಾಗಲ್ಲ, ಬರ್ತಾರೆ, ಬಟ್ ಸ್ವಲ್ಪ ಅದಕ್ಕೆ ಡಿಲೇ ಆಗುತ್ತೆ. ನೀವುಗಳೆಲ್ಲರೂ ನಮ್ಮ ಸರ್ವೇರ್ಸಿಗೆ ಸ್ಪಂದನೆ ಕೊಡಬೇಕು. ಕೆನಲ್ಗಳಾಗಿರ್ತವೆ ನಿಮ್ ಭೂಮಿಯಲ್ಲಿ, ನಿಮ್ ಜಾಗದಲ್ಲಿ ಕೆನಲ್ಗಳು ಹೋಗಿರ್ತವೆ. ಆ ಕೆನಲ್ ಡಾಕ್ಯುಮೆಂಟ್ಸ್ ನಿಮ್ಮ ಹತ್ರ ಅವೈಲೇಬಲ್ ಇತ್ತು ಅಂದ್ರೆ ಆ ಡಾಕ್ಯುಮೆಂಟ್ಸ್ಗಳು ನೀವು ನಿಮ್ ಸರ್ವೆ ಟೈಮಿಗೆ ಬಂದ ಸರ್ವೇರ್ಸಿಗೆ ತೋರಿಸ್ಬೇಕು. ಪ್ರತಿಯೊಬ್ರು ನಿಮ್ಮ ನಿಮ್ಮ ಆಧಾರ್ ಕಾರ್ಡ್ಗಳನ್ನ ಕಂಪಲ್ಸರಿ ನಿಮ್ ಜೊತೆ ಇಟ್ಕೊಂಡು ಅಳತೆ ಮಾಡಿಸ್ಕೋಬೇಕು. ಅಳತೆ ಮಾಡಿಸುವ ಸಂದರ್ಭದಲ್ಲಿ ಕೆಲವೊಂದು ಪ್ರಾಬ್ಲಮ್ಸ್ ಆಗ್ತವೆ. ಏನು ಅಂದ್ರೆ, ಊಚಿ ರಾಶಿ ಅಂತ ಹಂಚಿಕೆ ಮಾಡಿರ್ತಾರೆ ನಮ್ಮ ಹಿರಿಯರು. ಅವ್ರು ಯಾಕೆ ಊಚಿ ರಾಶಿ ಮಾಡಿರ್ತಾರೆ ಅಂದ್ರೆ, ಇದು ಕಡಿಮೆ ಕಡಿಮೆ ಉಳುಮೆ ಕೊಡುತ್ತೆ, ಸೊ ಅದಕ್ಕೆ ನೀನ್ ಜಾಸ್ತಿ ಇಟ್ಕೋ, ಇದು ಹೆಚ್ಚು ಉಳುಮೆ ಕೊಡುತ್ತೆ, ನೀನ್ ಕಡಿಮೆ ಇಟ್ಕೋ ಅಂತ. ಆದ್ರೆ ಪೇಪರ್ ವರ್ಕ್ ಅಲ್ಲಿ ಆತರ ಮಾಡಿರಲ್ಲ. 3 ಎಕರೆ ಒಬ್ಬ ಮಗನಿಗೆ ಹಂಚಿಕೆ ಮಾಡಿದ್ರೆ 3 ಎಕರೆ ಇನ್ನೊಬ್ಬ ಮಗನಿಗೆ ಪೇಪರ್ ವರ್ಕ್ ಅಲ್ಲಿ ಹಂಚಿಕೆ ಮಾಡ್ಬಿಟ್ಟಿರ್ತಾರೆ. ಅಂತ ಸಿಚುವೇಶನ್ ಅಲ್ಲಿ ಜಗಳ ಬರೋ ಸಾಧ್ಯತೆ ಇರ್ತವೆ. ನೀವು ಅದನ್ನ ಜಗಳನ ತಪ್ಪಿಸಿ, ಆಯ್ತ್ರಿ ನಮ್ ಪಾಣಿ ಪ್ರಕಾರ 3 ಎಕರೆ ಇಲ್ಲಿ 3 ಎಕರೆ ಅಲ್ಲಿ ಮಾಡ್ಕೊಡಿ ಅಂದಾಗಷ್ಟೇ ನಿಮ್ ಕೆಲಸ ಆಗುತ್ತೆ. ಇಲ್ಲಾಂದ್ರೆ ಅದು ಎಷ್ಟು ವರ್ಷಗಳಾದ್ರೂ ನೀವು ಒಪ್ಪಿಗೆ ಕೊಡೋ ತನ ಆ ಕೆಲಸಗಳಾಗಲ್ಲ. ಅಂತ ಸಿಚುವೇಶನ್ ಅಲ್ಲಿ ನೀವುಗಳು ಒಪ್ಕೊಂಡು 1 ಎಕರೆ ಊಚಿ ರಾಶಿ ಇದ್ರು ನೀವುಗಳು ಅಡ್ಜಸ್ಟ್ ಮಾಡ್ಕೊಂಡು ಅದನ್ನ ನಾವು ಸರ್ವೇಯರ್ಸ್ ಅಳತೆಗೆ ಬಂದಾಗ ಅಳತೆ ಮಾಡಿಸ್ಕೊಂಡ್ರೆ ನಿಮ್ ಕೆಲಸಗಳಾಗ್ತವೆ. ಇನ್ನೊಂದು, ಎಲ್ಲಾನು ಈಸಿ ಇರುತ್ತೆ. ನಮ್ದು 1 ಎಕರೆ ಕರೆಕ್ಟ್ ಇದೆ, ಇವ್ರದ್ದು 1 ಎಕರೆ ಕರೆಕ್ಟ್ ಇದೆ, ಅವ್ರದ್ದು 1 ಎಕರೆ ಕರೆಕ್ಟ್ ಇದೆ, ಕೆನಲ್ ಹೋಗಿರುತ್ತೆ. ನಮ್ಮಲ್ಲಿ ಕೆನಲ್ ಹೋಗಿಲ್ಲ, ನಾವು ದುಡ್ಡು ತಗೊಂಡಿಲ್ಲ, ಅವ್ರು ತಗೊಂಡಿದ್ದಾರೆ. ಈ ತರ ಪ್ರಾಬ್ಲಮ್ಸ್ ಕ್ರಿಯೇಟ್ ಮಾಡಬೇಡಿ. ಆದಷ್ಟು ನಮ್ಮ ಸರ್ವೇರಿಗೆ ಸ್ಪಂದನೆ ಕೊಟ್ಟು ನೀವೆಲ್ಲರೂ ಅಳತೆ ಮಾಡ್ಕೊಂಡ್ರೆ ನಿಮ್ಗೆ ಬಹಳಷ್ಟು ಕೆಲಸಗಳು ಸುಲಭವಾಗುವಂತ ಪರಿಸ್ಥಿತಿ ಬರುತ್ತೆ. ಇಲ್ಲಾಂದ್ರೆ ನೀವು ಮತ್ತೆ ನಿಮಗೀಗ ನನ್ನ ಮಗನ್ ನಾನು ಹಂಚಾಕ್ಬೇಕು ನಮ್ಮ ಮಕ್ಕಳಿಗೆ ಅಂತ ಸಿಚುವೇಶನ್ ಅಲ್ಲಿ ಮತ್ತೆ ನೀವು ನಮ್ಮ ಆಫೀಸಿಗೆ ನೀವೇ ಅಲ್ದಾಡುವಂತ ಪರಿಸ್ಥಿತಿ ಬರುತ್ತೆ. ಆ ಪರಿಸ್ಥಿತಿಯಿಂದ ನೀವು ತಪ್ಪಿಸ್ಕೋಬೇಕಂದ್ರೆ ನಾವು ಪೋಡಿ ಮುಕ್ತದಲ್ಲಿ ಎಷ್ಟು ಸರ್ವೆ ನಂಬರ್ಗಳು ಸೆಲೆಕ್ಟ್ ಆಗಿದಾವೆ ಎಲ್ಲಾನು ವರ್ಕ್ ಡನ್ ಮಾಡುವಂತಂದ್ರೆ ಎಲ್ಲಾನು ನೀವು ಕೆಲಸ ಮಾಡ್ಕೊಂಡ್ರೆ ನಮಗೂ ಯೂಸ್ ಆಗುತ್ತೆ, ನಿಮ್ಗಳಿಗೂ ಯೂಸ್ ಆಗುತ್ತೆ. ನಮ್ ಬಂದಿರೋ ಸರ್ವೇರ್ಸ್ ಎಲ್ಲ.